ಇವರದ್ದು ಮೈಸೂರು, ಮತ್ತಿವರದ್ದು ಮಂಡ್ಯ. ಸಿದ್ಧಾಂತ ಬೇರೆ, ಪಕ್ಷವೂ ಬೇರೆ. ಇಬ್ಬರೂ ದಿಗ್ಗಜರು, ತೆರೆಮರೆಯ ಕುಚುಕು ಸ್ನೇಹಿತರು, ರಾಜಕಾರಣದ ಮಹಾನ್ ನಾಯಕರು. ರಾಜಕೀಯದ ರಂಗಪರದೆ ಸರಿದರೆ ಈ ಇಬ್ಬರ ಸ್ನೇಹಕ್ಕೆ 100 ಸಾಕ್ಷಿಗಳು ಸಿಗುತ್ತವೆ. ಎಲ್ಲವನ್ನೂ ಹೇಳಲಾಗುವುದಿಲ್ಲ, ಹೇಳಿಕೊಳ್ಳುವುದೂ ಇಲ್ಲ. ಆದಾಗ್ಯೂ ಹುಲಿಯ ರಾಜಹುಲಿಯ ಗೆಳೆತನಕ್ಕೆ 40 ವರ್ಷಗಳ ಬದುಕಿನ ಸಾಂಗತ್ಯವಿದೆ. ಅದರಲ್ಲಿನ ಒಂದಷ್ಟು ವಿಷಯಗಳನ್ನು ಹೇಳೋದಕ್ಕೆ ಅಂತಾನೆ ಈ ವಿಡಿಯೋ ಮಾಡುತ್ತಿದ್ದೇವೆ. ರಾಜಕಾರಣದಲ್ಲಿ ಶತ್ರು, ರಾಜಕೀಯದಾಚೆಗೆ ಮಿತ್ರರು. ಮನಸ್ಸಿಂದ ಯಾರೂ ಕೆಟ್ಟವರಲ್ಲ. ಇವರಿಬ್ಬರ ಸ್ನೇಹಕ್ಕೆ ಭಂಗವೇ ಇಲ್ಲ. ಕುರ್ಚಿ ಬದಲಾದರೂ ಹೋರಾಟದ ಹಾದಿಯಲ್ಲಿ ಗೆಳೆತನ ಶಾಶ್ವತವಾಯ್ತಲ್ಲ. ಕರ್ನಾಟಕದ ರಾಜಕಾರಣಕ್ಕೆ, ರಾಜಕೀಯ ಪಕ್ಷಗಳಿಗೆ ಇವರಿಬ್ಬರೇ ಆಧಾರ ಸ್ತಂಭ. ಅದು 2018ರ ಮೇ ತಿಂಗಳು ಅನ್ಸುತ್ತೆ. ಆಗಿನ್ನೂ ಮೈತ್ರಿ ಸರ್ಕಾರ ಬಂದಿತ್ತು. ಅಸೆಂಬ್ಲಿ ಚುನಾವಣೆ ಮುಗಿಯುತ್ತಲೇ ಸಾರಾ ಸಗಟಾಗಿ ಕಾಂಗ್ರೆಸ್ ಜೆಡಿಎಸ್ನ ಮುಂದೆ ಶರಣಾಗಿತ್ತು. ತೆನೆ ಹೊತ್ತವರ ಮನೆ ಬಾಗಿಲಿಗೆ ಹೋಗಿ ರಾಜ್ಯದ ಚುಕ್ಕಾಣಿ ಹಿಡೀರಿ, ನಾವು ಬೆಂಬಲಿಸ್ತೀವಿ ಅಂದು ಬಿಟ್ಟಿತ್ತು. ಇದೊಂದು ಸ್ಟ್ರಾಟಜಿ ಅವತ್ತಿಗೆ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದಿದ್ದ ಬಿಜೆಪಿಯನ್ನ ಮ್ಯಾಜಿಕ್ ನಂಬರ್ನಲ್ಲಿ ಸೋಲುವಂತೆ ಮಾಡಿತ್ತು. ಈ ರಾಜಕೀಯ ಪ್ರಹಸನದ ಬಳಿಕ ಬಿಎಸ್ ಯಡಿಯೂರಪ್ಪ ವಿರೋಧ ಪಕ್ಷದ ನಾಯಕನಾಗಿ ವಿಧಾನಸಭೆಯಲ್ಲಿ ಮಾತನಾಡಿದ್ರು. ಆ ವೇಳೆ ಬಿಎಸ್ ಯಡಿಯೂರಪ್ಪ ಸಿಎಂ ಕುಮಾರಸ್ವಾಮಿಯವರ ಹೆಸರನ್ನ ಪ್ರಸ್ತಾಪಿಸಲು ಹೋಗಿ ಸಿದ್ದರಾಮಯ್ಯ ಎಂದು ಸಂಬೋಧಿಸಿದ್ರು. ತಕ್ಷಣ ತಮ್ಮ ಮಾತಲ್ಲಾದ ತಪ್ಪನ್ನ ತಿದ್ದಿಕೊಂಡ bsy ಒಂದು ಮಾತು ಹೇಳುತ್ತಾರೆ, ಕ್ಷಮಿಸಬೇಕು ಸಿದ್ದರಾಮಯ್ಯನವರೇ, ನನಗಿನ್ನೂ ಸಿದ್ದರಾಮಯ್ಯ ಸಿಎಂ ಅಲ್ಲ, ಆ ಸ್ಥಾನದಲ್ಲಿ ನೀವಿಲ್ಲ ಎಂದು ಕರೆಯಲು ಆಗ್ತಿಲ್ಲ. ಸಿಎಂ ಕುಮಾರಸ್ವಾಮಿ ಎಂದು ಕರೆಯೋಕೆ ಇನ್ನು ಮುಂದೆ ಅಭ್ಯಾಸ ಮಾಡ್ಕೋಬೇಕಷ್ಟೇ. ಪ್ರಾಮಾಣಿಕವಾಗಿ ಹೇಳ್ತಿದ್ದೇನೆ, ನಿಮ್ಮನ್ನ ಆ ಸ್ಥಾನದಲ್ಲಿಲ್ಲವೆಂದು ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಕಷ್ಟವಾಗ್ತಿದೆ. ಇದನ್ನ ನೀವು ಹೇಗೆ ಬೇಕಾದರೂ ತಗೊಳ್ಳಿ ಅಂದಿದ್ರು ಬಿಎಸ್ ಯಡಿಯೂರಪ್ಪ. ಅವತ್ತಿಗೆ bsy ಈ ಮಾತು ಸಭೆಯಲ್ಲಿ ನಗು ಮೂಡಿಸಿತ್ತಾದ್ರೂ ಆವತ್ತವರು ಪ್ರಾಮಾಣಿಕವಾಗಿಯೇ ಸಿದ್ದರಾಮಯ್ಯರ ಬಗ್ಗೆ ಈ ಮಾತನ್ನ ಹೇಳಿದ್ರು. 5 ವರ್ಷ ಅಧಿಕಾರ ನಡೆಸಿದ್ದ ಸಿದ್ದರಾಮಯ್ಯರು ಅಧಿಕಾರ ಕಳೆದುಕೊಂಡಿದ್ರು. ಆದರೆ bsy ಮನಸ್ಸಲ್ಲಿ ಸಿದ್ದರಾಮಯ್ಯರೇ ಸಿಎಂ ಆಗಿದ್ರು. ಆಗ ತಾನೇ ಅವರು ಕಳೆದುಕೊಂಡಿದ್ದ ಅಧಿಕಾರ ಅವತ್ತಿಗೆ ಬಿಎಸ್ ಯಡಿಯೂರಪ್ಪನವರಿಗೆ ನೆನಪಲ್ಲಿರಲಿಲ್ಲ. ಆದರೆ ಗೆಳೆಯ ಸಿದ್ದರಾಮಯ್ಯ ಸಿಎಂ ಅಲ್ಲ ಅನ್ನೋದನ್ನ ಅವರಲ್ಲಿ ಜೀರ್ಣಿಸಿಕೊಳ್ಳೋಕೆ ಆಗ್ತಿರ್ಲಿಲ್ಲ.
ಈ ಘಟನೆ ಸಿದ್ದರಾಮಯ್ಯ ಹಾಗೂ bsy ನಡುವಿನ ಸ್ನೇಹಕ್ಕೆ ಸಾಕ್ಷಿಯಾಗಿತ್ತು. ಇದಷ್ಟೇ ಅಲ್ಲದೆ ಸುದೀರ್ಘ ರಾಜಕಾರಣದಲ್ಲಿ ಈ ಇಬ್ಬರು ನಾಯಕರು ಸ್ನೇಹವನ್ನು ಹಸುವಿನ ಹಾಲಿನಷ್ಟೇ ಪವಿತ್ರವಾಗಿ ಇರಿಸಿಕೊಂಡು ಬಂದಿದ್ದಾರೆ. ಇವತ್ತಿಗೂ ಹುಲಿಯ ಹಾಗೂ ರಾಜ ಹುಲಿ ದಿಗ್ಗಜ ಸ್ನೇಹಿತರೆ. ಸಿದ್ದರಾಮಯ್ಯ 1983ರಲ್ಲಿ ಜನತಾ ಪಕ್ಷದ ಮೂಲಕ ಶಾಸಕರಾಗಿ ಆಯ್ಕೆಯಾಗುವಾಗ bsy ಬಿಜೆಪಿಯನ್ನ ಕಟ್ಟುವ ಹೊಣೆಗಾರಿಕೆ ವಹಿಸಿಕೊಂಡಿದ್ರು. ಅದಾಗಲೇ ಪುರಸಭೆ ಅಧ್ಯಕ್ಷರಾಗಿ ರಾಜಕಾರಣ ಆರಂಭಿಸಿದ bsy ಸಹ 1983ರಲ್ಲೇ ಮೊದಲ ಸಲ ಶಾಸಕರಾಗಿ ವಿಧಾನಸಭೆಗೆ ಎಂಟ್ರಿ ಕೊಟ್ಟಿದ್ರು. ಆವತ್ತಿನಿಂದಲೂ bsy ಹಾಗೂ ಸಿದ್ದರಾಮಯ್ಯರ ಮನಸ್ಸಲ್ಲಿ ನಾವಿಬ್ಬರು ಒಟ್ಟಿಗೆ ವಿಧಾನಸೌಧದ ಮೆಟ್ಟಿಲು ಹತ್ತಿದವರು ಎನ್ನುವ ಭಾವಗಳಿವೆ. ಅದನ್ನ ಅವರು ಹಲವಾರು ಸಲ ಹೇಳಿಕೊಂಡಿದ್ದಾರೆ. ಇಬ್ಬರು ಕ್ಲಾಸ್ಮೇಟ್ಸ್ಗಳ ನಡುವೆ ಇರುವಂತಹ ಫೀಲಿಂಗ್ ಇವತ್ತಿಗೂ ಸಿದ್ದರಾಮಯ್ಯ ಹಾಗೂ bsy ನಡುವೆ ಇದೆ. ಇವರಿಬ್ಬರ ಸ್ನೇಹಕ್ಕೆ ಸಾಕ್ಷಿ ಎಂಬಂತೆ ಸಿದ್ದರಾಮಯ್ಯ ಒಮ್ಮೆ ವಿಧಾನಸಭೆಯಲ್ಲಿಯೇ ನನಗೆ ಯಡಿಯೂರಪ್ಪ ಅಂದರೆ ತುಂಬಾ ಪ್ರೀತಿ ಕಣ್ರಿ ಅಂತ ಹೇಳಿಬಿಟ್ಟಿದ್ರು. ಇವರ ಈ ಮಾತು ಉಭಯ ಪಕ್ಷಗಳಲ್ಲೂ ಒಂಥರ ಚರ್ಚೆಗೆ ಗ್ರಾಸ ಮಾಡಿಕೊಟ್ಟಿತ್ತು. ಆದಾಗ್ಯೂ ರಾಜಕಾರಣದ ಮಾಸ್ಟರ್ ಆಟಗಾರರ ಫ್ರೆಂಡ್ಶಿಪ್ ಅನ್ನ ಯಾರಿಂದಲೂ ದೂರ ಮಾಡೋಕೆ ಆಗಿರಲಿಲ್ಲ. ಸಿದ್ದರಾಮಯ್ಯ ಹಠಗಾರರಾದರೆ bsy ಛಲಗಾರರು. ಇಬ್ಬರು ತಳಮಟ್ಟದಿಂದಲೇ ಬೆಳೆದು ಬಂದವರು. ರಾಜಕಾರಣದ ಬ್ಯಾಕ್ಗ್ರೌಂಡ್ ಇಲ್ಲದೇನೆ ನಾಯಕರಾಗಿ ನಿಂತವರು. bsy ಬಿಜೆಪಿಗೆ ದಕ್ಷಿಣದ ಹೆಬ್ಬಾಗಿಲನ್ನು ತೆರೆದರೆ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಅಕ್ಷಯ ಪಾತ್ರೆಯಾಗಿ ನಿಂತಿದ್ದಾರೆ. ಇಬ್ಬರು ದೊಡ್ಡ ಸಮುದಾಯದ ನೇತೃತ್ವವನ್ನು ಪ್ರಶ್ನಾತೀತವಾಗಿ ಹೊತ್ತುಕೊಂಡಿದ್ದಾರೆ. ಈ ಹೋಲಿಕೆಯ ಹೊರತಾಗಿಯೂ ಸಿದ್ದರಾಮಯ್ಯ ಹಾಗೂ bsy ನಡುವೆ ಒಂದು ಅಪ್ಪಟ ಪ್ರಾಮಾಣಿಕ ಸ್ನೇಹವಿದೆ. ಅದನ್ನು ಸ್ವತಃ ಸಿದ್ದರಾಮಯ್ಯ ಕಳೆದ ವರ್ಷ ನಡೆದಿದ್ದ ಬಿಎಸ್ ಯಡಿಯೂರಪ್ಪರ ಹುಟ್ಟುಹಬ್ಬದ ಸಮಾವೇಶದಲ್ಲಿಯೇ ಸಾರಿ ಹೇಳಿದ್ದರು. ಪಕ್ಷದ ವಿರೋಧದ ನಡುವೆಯೂ ಕಾರ್ಯಕ್ರಮಕ್ಕೆ ಬಂದಿದ್ದ ಸಿದ್ದರಾಮಯ್ಯ, bsy ನನಗಿಂತ ದೊಡ್ಡವರು, ಆದರೆ ನಾವಿಬ್ಬರು ಸಮಕಾಲೀನರು. ಹಾಗಿದ್ದರೂ ಸಹ ಯಡಿಯೂರಪ್ಪ ನನಗಿಂತ ಮೊದಲೇ ಮುಖ್ಯಮಂತ್ರಿಯಾದರು. ಅವರು 4 ಸಲ ಆದರೆ ನಾನು ಒಂದು ಸಲ ಮಾತ್ರ ಆಗಿದ್ದೇನೆ ಅಂತ ತಮಾಷೆ ಮಾಡುತ್ತಲೇ bsy ಹಾಡಿ ಹೊಗಳಿದ್ರು. ಈ ರಾಜ್ಯದ ಸಂಪೂರ್ಣ ಚಿತ್ರಣ ಗೊತ್ತಿರುವ ಕೆಲವೇ ವ್ಯಕ್ತಿಗಳಲ್ಲಿ bsy ಕೂಡ ಒಬ್ಬರು ಎಂದಿದ್ರು ಸಿದ್ದರಾಮಯ್ಯ. ಸಿಎಂ ಸಮಾವೇಶದಲ್ಲಿ ಸಿದ್ದರಾಮಯ್ಯ bsy ಹೊಗಳುತ್ತಿದ್ರೆ ಇತ್ತ ಕಾಂಗ್ರೆಸ್ನ ಕೆಲವರು ದೆಹಲಿವರೆಗೂ ದೂರನ್ನ ಕೊಂಡೊಯ್ದಿದ್ರು. ಆದರೆ ಅದ್ಯಾವುದೂ ಇವರಿಬ್ಬರ ಸ್ನೇಹದ ಮುಂದೆ ವರ್ಕೌಟ್ ಆಗಿರಲಿಲ್ಲ. ಇನ್ನು 2019ರಲ್ಲಿ ಸಿದ್ದರಾಮಯ್ಯರಿಗೆ ಆಂಜಿಯೋಪ್ಲಾಸ್ಟಿ ಆಗಿತ್ತು. ಆಗ ಹಿಂದೆ ಮುಂದೆ ನೋಡದೆ bsy ಸಚಿವರನ್ನ ಕಟ್ಟಿಕೊಂಡು ಆಸ್ಪತ್ರೆಗೆ ತೆರಳಿದ್ರು. ಅಲ್ಲಿಗೆ ಹೋದವರೇ ಸಿದ್ದರಾಮಯ್ಯರ ಕೈ ಹಿಡಿದುಕೊಂಡು ಅದನ್ನ ತಟ್ಟುತ್ತಾ ಏನು ಆಗಲ್ಲ ಗೆಳೆಯ ಎನ್ನುವ ಸಂದೇಶ ನೀಡಿದ್ರು. ತಾವಿದ್ದ ಸನ್ನಿವೇಶದಲ್ಲೂ ಸಿದ್ದರಾಮಯ್ಯ ಯಡಿಯೂರಪ್ಪ ಬಂದ್ರು ಕುರ್ಚಿ ಹಾಕ್ರು ಅಂತ ಹೇಳಿದ್ರು. ಅಲ್ಲಿದ್ದ ಮಂದಿ ಹಲವರಾದರೂ ಕೂಡ ಆತ್ಮೀಯತೆ ಭಾವದ ಮಾತುಕತೆ ನಡೆದಿದ್ದು ಹುಲಿಯ ಮತ್ತು ರಾಜಹುಲಿಯ ಮಧ್ಯೆ ಮಾತ್ರವಾಗಿತ್ತು. ಇನ್ನೊಮ್ಮೆ ಅಂದರೆ ಕಳೆದ ವರ್ಷದ ಆಗಸ್ಟ್ ತಿಂಗಳಲ್ಲಿ ಬೆಂಗಳೂರಿನ ಮಣಿಪಾಲ ಆಸ್ಪತ್ರೆಯಲ್ಲಿ ಬಿಎಸ್ ಯಡಿಯೂರಪ್ಪ ಹಾಗೂ ಸಿದ್ದರಾಮಯ್ಯ ಇಬ್ಬರು ಕೂಡ ಕೊರೋನಾ ಸೋಂಕಿನ ಚಿಕಿತ್ಸೆಗೆ ದಾಖಲಾಗಿದ್ರು. ಆಗ ಪರಸ್ಪರ ಭೇಟಿಯಾಗಲು ಅವಕಾಶ ಇಲ್ಲವಾಗಿತ್ತಾದರೂ ಕೂಡ ಇಬ್ಬರು ನಾಯಕರು ಪರೋಕ್ಷವಾಗಿ ಆರೋಗ್ಯ ವಿಚಾರಿಸಿಕೊಂಡಿದ್ರು.
ಅಷ್ಟೇ ಅಲ್ಲದೆ BSYರ ಪುತ್ರಿ ಸಿದ್ದರಾಮಯ್ಯರ ಆರೋಗ್ಯ ವಿಚಾರಿಸಲು ಬಂದಾಗ ನಿಮ್ಮ ಅಪ್ಪಾಜಿ ಸುಮ್ಮನೆ ಕೂರುವ ವ್ಯಕ್ತಿಯಲ್ಲ, ಈಗಲಾದರೂ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಹೇಳು ಅಂತ ಆತ್ಮೀಯವಾಗಿ ಸಲಹೆ ಕೊಟ್ಟಿದ್ರು ಸಿದ್ದರಾಮಯ್ಯ. ಸಿದ್ದರಾಮಯ್ಯರ ಈ ಮಾತನ್ನ BSYಗೆ ಹೇಳಿದಾಗ ತಿಳಿ ನಗುವೊಂದನ್ನ bsy ತೇಲಿಬಿಟ್ಟಿದ್ದರಂತೆ. ಹೀಗೆ ರಾಜ್ಯ ರಾಜಕಾರಣದ ಎರಡು ಮುಖಗಳು ಬೇರೆಯದ್ದೇ ಪಕ್ಷದಲ್ಲಿದ್ದರೂ ಸಹ ವೈಯಕ್ತಿಕವಾಗಿ ಗೆಳೆತನದ ಬಾಂಧವ್ಯವನ್ನು ಹಾಗೆ ಉಳಿಸಿಕೊಂಡು ಬರುತ್ತಿದ್ದಾರೆ. ಈ ಬಗ್ಗೆ ಕೇಳಿದ್ದಾಗ bsy ಒಮ್ಮೆ ರಾಜಕಾರಣ ಬೇರೆ, ವೈಯಕ್ತಿಕ ವಿಚಾರಗಳು ಬೇರೆ ಎಂದಿದ್ರು. ನಾನು ಮತ್ತು ಯಡಿಯೂರಪ್ಪ ಎಷ್ಟೇ ಆರೋಪ ಪ್ರತ್ಯಾರೋಪ ಮಾಡಿದರೂ ಸಹ, ರಾಜಕೀಯವಾಗಿ ನಮ್ಮ ನಡುವೆ ಭಿನ್ನಾಭಿಪ್ರಾಯಗಳು ಇದ್ದರೂ ಸಹ ಇವೆಲ್ಲದಕ್ಕೂ ಮಿಗಿಲಾದದ್ದು ಮಾನವೀಯ ಸಂಬಂಧ. ಮನುಷ್ಯ ತನ್ನ ಜೀವನದಲ್ಲಿ ಕಟ್ಟ ಕಡೆಯದಾಗಿ ಗೆಲ್ಲಬೇಕಿರುವುದು ಇದೇ ಎಂದಿದ್ರು ಸಿದ್ದರಾಮಯ್ಯ. ಎಂತಹ ಮಾತು ಅಲ್ವಾ? ವೀಕ್ಷಕರೇ, ಮನಸ್ಸಿಗೆ ಹತ್ತಿರ ಎನಿಸುವ ಅತ್ಯಾಪ್ತ ವಿಷಯಗಳ ಬುತ್ತಿಯನ್ನು ಪೋಸ್ಟ್ ಬಾಕ್ಸ್ನಲ್ಲಿ ಪೋಸ್ಟ್ ಮಾಡುತ್ತೇವೆ. ಅದಕ್ಕಾಗಿ ನಿಮ್ಮ ಸಹಕಾರ ಅಗತ್ಯ. ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಬೆಲ್ ಬಟನ್ ಒತ್ತಿ. ಮುಂದಿನ ವಿಡಿಯೋ ನೋಡಿ.